ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ದೆಹಲಿಯ ಭಾರತ ಮಂಟಪಂನಲ್ಲಿ ಆಯೋಜಿಸಿರುವ ವಿಕಸಿತ ಭಾರತ ಯುವ ನಾಯಕರ ಸಂವಾದ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಪಾಲ್ಗೊಂಡರು. ಸಂವಾದದಲ್ಲಿ ಪಾಲ್ಗೊಂಡಿರುವವರು ಹತ್ತು ವಿಷಯಗಳ ಕುರಿತು ಬರೆದ ಅತ್ಯುತ್ತಮ ಪ್ರಬಂಧಗಳ ಸಂಕಲನವನ್ನು ಪ್ರಧಾನಿ narendra modi ಇದೇ ವೇಳೆ ಬಿಡುಗಡೆ ಮಾಡಿದರು. ಕೇಂದ್ರ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಸೇರಿದಂತೆ ಮೂರು ಸಾವಿರಕ್ಕೂ ಹೆಚ್ಚು ಯುವ ನಾಯಕರು ಸಂವಾದದಲ್ಲಿ ಉಪಸ್ಥಿತರಿದ್ದರು.
कभी कोरे नहीं रहते।
ब्रह्मांड का निर्माण किया। माननीय प्रधानमंत्री।
ಹಾಂ ಮ್ಯಾಮ್, ಈಗ ಓಕೆ. ಇದು ಡಿಸ್ಪ್ಲೇ ನನಗೆ.
साथियों, आंकड़ों का जो
ಯುವ ನಾಯಕರನ್ನು ಉದ್ದೇಶಿಸಿ ಪ್ರಧಾನಿ narendra modi, ಇಂದು ಸ್ವಾಮಿ ವಿವೇಕಾನಂದರನ್ನು ಇಡೀ ದೇಶ ಸ್ಮರಿಸುತ್ತಿದೆ.
जोड़ भाग करते रहते हैं, उनको लगता होगा ये सब बहुत मुश्किल है।
ಸ್ವಾಮಿ ವಿವೇಕಾನಂದರು ದೇಶದ ಯುವ ಜನರ ಮೇಲೆ ಅಪಾರ ವಿಶ್ವಾಸವಿಟ್ಟಿದ್ದರು. ಯುವ ಪೀಳಿಗೆ ಮತ್ತು ನವ ಪೀಳಿಗೆಯ ಮೇಲೆ ತಮಗೆ ನಂಬಿಕೆ ಇರುವುದಾಗಿ ಅವರು ಹೇಳುತ್ತಿದ್ದರು.
मेरी आत्मा
ವಿವೇಕಾನಂದರು ಎಲ್ಲದರ ಬಗ್ಗೆ ನಂಬಿಕೆ ಇಟ್ಟಿರುವುದಾಗಿ ಹೇಳುತ್ತಿದ್ದರು ಎಂದರು. ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸುವಲ್ಲಿ ಯುವ ಶಕ್ತಿಯ ಮೇಲೆ ತಮಗೆ ಅಪಾರ ನಂಬಿಕೆ ಇದೆ. ನಮ್ಮ ಮುಂದಿನ ಈ ದೊಡ್ಡ ಸವಾಲು ಅಸಾಧ್ಯವಾದುದೇನೂ ಅಲ್ಲ. ದೇಶದಲ್ಲಿ ಇಂದು ಹೆಚ್ಚಿನ ಸಂಖ್ಯೆಯ ತಾಂತ್ರಿಕ ಸಂಸ್ಥೆಗಳು, ವೈದ್ಯಕೀಯ ವಿದ್ಯಾಲಯಗಳು, ಉನ್ನತ ಶಿಕ್ಷಣ ಸಂಸ್ಥೆಗಳು, ಅಟಲ್ ಟಿಂಕರಿಂಗ್ ಪ್ರಯೋಗಾಲಯಗಳು ಸ್ಥಾಪನೆಯಾಗುತ್ತಿವೆ. ಇದರಿಂದ ಅಪಾರ ಸಂಖ್ಯೆಯ ಪ್ರತಿಭಾವಂತರು ಉತ್ತಮ ಶಿಕ್ಷಣ ಪಡೆದು ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ತೋರುತ್ತಿದ್ದಾರೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ವಿಕಸಿತ ಭಾರತವನ್ನಾಗಿ ಮಾಡಲು ಈಗಿನಿಂದಲೇ ಎಲ್ಲರೂ ಶ್ರಮವಹಿಸಿ ಕೆಲಸ ಮಾಡಬೇಕಾಗಿದೆ ಎಂದರು. ದೊಡ್ಡ ಗುರಿಗಳನ್ನು ಹಾಕಿಕೊಂಡು ಸಾಧಿಸಬೇಕಾದರೆ ಅದು ಯಾವುದೇ ಒಂದು ಸರ್ಕಾರದ ಕೆಲಸ ಮಾತ್ರ ಆಗಿರುವುದಿಲ್ಲ. ಇದರಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕರು ಭಾಗಿಯಾಗಬೇಕು. ವಿಕಸಿತ ಭಾರತದ ಮಾಲೀಕತ್ವ ತಮ್ಮದು ಮಾತ್ರವಲ್ಲದೆ ಯುವ ಜನರದ್ದೂ ಆಗಿದೆ ಎಂದರು. ದೇಶದ ಯುವ ಜನರು ಮುಂದಿನ ಇಪ್ಪತ್ತೈದು ವರ್ಷಗಳಿಗೆ ಭಾರತದ ಮಾರ್ಗನಕ್ಷೆಯನ್ನು ರೂಪಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಮುಂದಿನ ದಶಕದ ಅಂತ್ಯದ ವೇಳೆಗೆ ಭಾರತದ ಆರ್ಥಿಕತೆ ಹತ್ತು ಟ್ರಿಲಿಯನ್ ಡಾಲರ್ ದಾಟುವ ನಿರೀಕ್ಷೆ ಇದೆ. ಈ ದಶಕದ ಅಂತ್ಯಕ್ಕೆ ಐದು ನೂರು ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿಯನ್ನು ಭಾರತ ಹೊಂದಿದೆ. ಎರಡು ಸಾವಿರದ ಮೂವತ್ತೈದರ ವೇಳೆಗೆ ಬಾಹ್ಯಾಕಾಶದಲ್ಲಿ ಭಾರತ ಸ್ವಂತ ಕೇಂದ್ರವನ್ನು ಸ್ಥಾಪಿಸಲಿದೆ. ಚಂದ್ರಯಾನದ ಯಶಸ್ಸನ್ನು ವಿಶ್ವ ಕಂಡಿದ್ದು, ಇದೀಗ ಭಾರತ ಗಗನಯಾನಕ್ಕೆ ಸಿದ್ಧತೆ ನಡೆಸಿದೆ. ಆದರೂ ನಾವು ಇನ್ನೂ ಹೆಚ್ಚಿನದರ ಬಗ್ಗೆ ಆಲೋಚಿಸಬೇಕಾಗಿದೆ. ಚಂದ್ರಯಾನದ ಮೂಲಕ ಭಾರತೀಯ ಆರ್ಥಿಕತೆ ವೃದ್ಧಿಯಾದಲ್ಲಿ ಬದುಕಿನ ಪ್ರತಿಯೊಂದು ಮಟ್ಟದಲ್ಲೂ ಸಕಾರಾತ್ಮಕ ಪರಿಣಾಮ ಉಂಟಾಗಲಿದೆ ಎಂದರು.
उन्नीस सौ तीस के दशक में, यानी करीब सौ साल पहले, अमेरिका भीषण आर्थिक संकट में फंस गया था।
तब अमेरिका की जनता ने ठाना कि हमें इससे बाहर निकलना है और तेज गति से आगे बढ़ना है। उन्होंने न्यू डील उसका रास्ता चुना और अमेरिका न सिर्फ उस संकट से निकला, बल्कि उसने विकास की रफ्तार को कई गुना तेज करके दिखाया।
अपनी प्रस्तुतियां दी, जिसमें
ಕಾರ್ಯಕ್ರಮಕ್ಕೂ ಮುನ್ನ ಯುವ ಜನರ ಆವಿಷ್ಕಾರಗಳು ಮತ್ತು ಸಂಶೋಧನೆಗಳು ಹಾಗೂ ಯೋಜನೆಗಳನ್ನು ವೀಕ್ಷಿಸಿದ ಪ್ರಧಾನಿಯವರು ಅವರೊಂದಿಗೆ ಸಂವಾದ ನಡೆಸಿದರು. ಎರಡು ದಿನಗಳ ಈ ಕಾರ್ಯಕ್ರಮ ನಿನ್ನೆ ಆರಂಭವಾಗಿತ್ತು.
एंटरप्रेन्योर्स प्रॉब्लम करेंगे, आप इन तस्वीरों में देख सकते हैं।
भूमिका अदा हैं।
और क्योंकि यहाँ तमाम मुश्किलों की करते हैं, जहां भारत कई और देशों के लिए तस्वीरों में फिट इंडिया मूवमेंट को भी गति तरह से ये जो तमाम अनुकूलित जब हम की बेहतरी के लिए जरूरी है उसके साथ जोड़ते हैं, एक मार्गदर्शक बनेंगे।
उन बात जब हम बात जब हम इस देने की बात।
हमने अभी कुछ देर पहले।